ಶರಣು ಶರಣಾರ್ಥಿ ಎಲ್ಲರಿಗೂ ನನ್ನ ನಮಸ್ಕಾರ. ಈ ದಿನದ ನನ್ನ ಸಣ್ಣ ದಿನಚರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ಗಣೇಶ ಚೌತಿ ಇರೋದ್ರಿಂದ ಬೆಳಗ್ಗೆನೆ ಎದ್ದು ಸ್ನಾನ ಮಾಡಿ ನಿತ್ಯಕರ್ಮವನ್ನು ಮುಗಿಸಿ ನಂತರ ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ ಹೋದೆ. ಈ ದಿನ ಚೌತಿ ಇರೋದ್ರಿಂದ ಮಹಾಗಣಪತಿಗೆ ಅಭಿಷೇಕ ಮಾಡಬೇಕಾಗಿತ್ತು. ಮೊದಲೇ ಸೂರ್ಯನ ಕಿರಣಗಳ ಅಭಿಷೇಕ ಮಹಾಗಣಪತಿಗೆ ಆಗ್ತಾ ಇತ್ತು. ನಂತರ ನಾನು ಹೋಗಿ ಜಲಾಭಿಷೇಕ ಮತ್ತು ಹಾಲು ಮೊಸರು ಪಂಚಾಮೃತ ಅಭಿಷೇಕವನ್ನು ಮಾಡಿ ನಂತರ ಡೋರ್ ಕ್ಲೋಸ್ ಮಾಡಿ ಮಹಾಗಣಪತಿಯ ಗರ್ಭಗುಡಿಯನ್ನೆಲ್ಲವನ್ನ ಕ್ಲೀನ್ ಮಾಡಿ ತದನಂತರ ನಿನ್ನೆನೆ ಭಕ್ತಾದಿಗಳು ಹೂವನ್ನು ತಂದು ಕೊಟ್ಟಿದ್ರು, ಅದನ್ನು ಹಾಕೋದಕ್ಕೆ ರೆಡಿ ಮಾಡ್ತಾ ಇದ್ದೆ. ಹಾರ ಚಿಕ್ಕದಾಗಿರೋದ್ರಿಂದ ಅದಕ್ಕೆ ಸ್ವಲ್ಪ ದಾರವನ್ನು ಸೇರಿಸಿ ಕಟ್ಟಿ ಸೇವಂತಿಗೆ ಮರಳಿ ಹೂವನ್ನೆಲ್ಲ ಮುಡಿಸ್ತಾ ಇದ್ದೆ. ಇದನ್ನೆಲ್ಲ ಮಾಡಿ ಪಕ್ಕದಲ್ಲೇ ಇರುವಂತಹ ಮುಖ್ಯ ದೇವರು ಬಸವೇಶ್ವರ ಮತ್ತು ಪಾರ್ವತಿ ದೇವಸ್ಥಾನವನ್ನು ರೆಡಿ ಮಾಡಿ ಬಂದಿದ್ದೆ. ಅಷ್ಟರಲ್ಲಿ ಮಹಾಗಣಪತಿಗೆ ಮತ್ತೆ ಬಿಡಿ ಹೂವನ್ನು ಯಾರೋ ತಂದು ಕೊಟ್ಟಿದ್ರು, ಅದನ್ನು ಕೂಡ ಧರಿಸಿ ದೀಪಗಳನ್ನೆಲ್ಲ ಹಚ್ಚಿ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಆಯುಷು ಇರುವವರೆಗೂ ಎಲ್ಲರಿಗೂ ಆದಷ್ಟು ಆರೋಗ್ಯವನ್ನು ಕೊಟ್ಟು ಕಾಪಾಡ ತಂದೆ ಅಂತ ಕೇಳ್ಕೊಳ್ತಾ ಎಲ್ಲ ಪೂಜೆಯನ್ನು ಮುಗಿಸಿ ನಂತರ ಮಹಾ ಬಸವೇಶ್ವರ ಸ್ವಾಮಿ ದೇವಸ್ಥಾನ ದೇವಸ್ಥಾನಕ್ಕೆ ಪೂಜೆಗೆ ಬಂದೆ. ಇಲ್ಲಿ ಎಲ್ಲವೂ ರೆಡಿಯಾಗಿತ್ತು, ಪೂಜೆಯು ಮುಗ್ದಿತ್ತು. ಕೇವಲ ನಿಮಗೆ ವಿಡಿಯೋ ಮಾಡಿ ತೋರಿಸಿ ಅದೇ ತದೇನ ತದನಂತರ ಪಕ್ಕದಲ್ಲಿ ಇರ್ತಕ್ಕಂಥ ಅಮ್ಮನವರ ದೇವಸ್ಥಾನಕ್ಕೆ ಹೋದೆ. ಅಲ್ಲಿಯೂ ಕೂಡ ಪೂಜೆ ಮುಗ್ದಿತ್ತು. ನಿಮಗೆ ದೇವಿಯ ದರ್ಶನವನ್ನು ಮಾಡ್ಸೋಣ ಅಂತ ಬಂದೆ. ಇದು ಪಕ್ಕದಲ್ಲಿರ್ತಕ್ಕಂಥ ಮಹಾಪಾರ್ವತಿ ದೇವಸ್ಥಾನ. ಮನೆಯ ಮುಂದೆನೇ ದೇವಸ್ಥಾನಗಳಿದ್ದಾವೆ. ನಂತರ ಅಲ್ಲೆಲ್ಲ ಪೂಜೆಯನ್ನು ಮುಗಿಸಿ ಮನೆಯಲ್ಲೂ ಕೂಡ ದೇವರದೇ ಮನೆ ಒಳಗಡೆ ದೇವರ ಪೂಜೆಯನ್ನು ಮಾಡಿ ಹೊಸ್ತಿಲಿಗೆಲ್ಲ ಹೂವನ್ನು ಇಟ್ಟು ಅಲಂಕಾರ ಮಾಡಿ ಅಲ್ಲಿಗೂ ಪೂಜೆ ಮಾಡಿ ಸೂರ್ಯದೇವನಿಗೆ ಪೂಜೆಯನ್ನು ಮಾಡಿ ನಂತರ ಆ ಗಂಧದ ಕಡಿಯನ್ನು ಹರಿಸಿಕ್ಸಿ ಪಕ್ಕದಲ್ಲೇ ನಾನು ಮ ನಮ್ಮ ಮನೆ ಪಕ್ಕದಲ್ಲೇ ಕೂತ್ಕೊಂಡು ನಾನು ನನ್ನ ದಿನಚರಿಯನ್ನು ಬರೆಯೋ ಅಭ್ಯಾಸವನ್ನು ಇಟ್ಕೊಂಡಿದ್ದೇನೆ. ನಂತರ ದಿನಚರಿಯನ್ನು ಬ ಬರೆದು ಭಗವದ್ಗೀತೆ ಓದೋ ಅಭ್ಯಾಸ ಇಟ್ಕೊಂಡಿದ್ದೇನೆ. ಇದಿಷ್ಟನ್ನು ಮುಗಿಸೋ ಅಷ್ಟರಲ್ಲಿ ಎಂಟೂವರೆ ಆಗೋಗಿರುತ್ತೆ. ಇದಾದ ಮೇಲೆ ನಾನು ನಾಷ್ಟ ಮತ್ತಿನ್ನಿತರ ಕೆಲಸಕ್ಕೆ ತೊಡಗ್ತೇನೆ.